Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಹತ್ತಿಕಾಯಿಂದ ಪಲ್ಯ ಮಾಡೋದನ್ನು ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬನ್ನಿ, ಇದನ್ನು ಯಾವ ರೀತಿ ಮಾಡೋದು ಅಂತ ನಾನೀಗ ತೋರಿಸ್ತೀನಿ. ಹತ್ತಿಕಾಯಿ ಪಲ್ಯಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಹತ್ತಿಕಾಯಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಹೆಸ್ರುಬೇಳೆನ ಒಂದೆರಡು ಸ್ಪೂನು ನೆನೆಸಿದ್ದೀನಿ, ಅಷ್ಟಾದರೆ ಸಾಕು. ಕರಿಬೇವು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಈರುಳ್ಳಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡ್ಕೊಳ್ತೀನಿ. ಮಾಡ್ಕೊಂಡಿದ್ದೀನಿ. ಹತ್ತಿ ಹಣ್ಣು ಚೆನ್ನಾಗಿ ತೊಳೆದು ಇದನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ ಮತ್ತು ನೆನೆಸಿರುವಂಥ ಒಂದೆರಡು ಸ್ಪೂನು ಹೆಸ್ರು ಬೇಳೆ. ಈಗ ಮಾಡೋ ವಿಧಾನ ತೋರಿಸ್ತೀನಿ ನೋಡಿ. ಬಾಣಲಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತೀನಿ, ತುಂಬ ಜಾಸ್ತಿ ಬೇಡ ನೋಡಿ, ಇಷ್ಟು ಹಾಕಿದ್ರೆ ಸಾಕು. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಸೇರಿಸ್ತಾ ಇದ್ದೀನಿ. ಈಗ ಇದ್ರ ಜೊತೆಯಲ್ಲಿ ಹತ್ತಿಕಾಯಿ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಒಂದೆರಡು ಮೂರು ಸಾರಿ ಚೆನ್ನಾಗಿ ತೊಳೆದು ಆಮೇಲೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡಿ ಹಾಕ್ಬೋದು. ಇದು ಆವಾಗೆಲ್ಲ ನಮ್ಮ ಅಜ್ಜಿ ಹತ್ತಿ ಹಣ್ಣು ತಂದು ಅದನ್ನು ನಮಗೆ ಕೊಡ್ತಾಯಿದ್ರು ತಿನ್ನೋದಕ್ಕೆ. ಅದನ್ನು ಬಿಚ್ಚಿದಿರಾನೇ ಹಂಗೆ ತಿನ್ನೋದಕ್ಕೆ ಕೊಡ್ತಾಯಿದ್ರು. ಬಿಚ್ಚಿದ್ರೆ ಅಂದರೆ ಒಳಗಡೆ ಎಲ್ಲ ಹುಳುಗಳಿರ್ತಾಯಿತ್ತು. ಆವಾಗ ನಾವು ತಿಂತಾ ಇರಲಿಲ್ಲ, ಬೈದು ತಿನ್ನಿಸ್ತಾಯಿದ್ರು, ತೆಗೀದಿರ ತಿನ್ನಬೇಕು, ಕಣ್ಣಿಗೆ ತುಂಬಾ ಒಳ್ಳೆಯದು ಅಂತ. ಇದು ಕಣ್ಣಿನ ಒಂದು ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ ಅಂತ ನಮ್ಮ ಅಜ್ಜಿ ಆವಾಗ ಹೇಳ್ತಾಯಿದ್ರು. ಈಗಿನ ಕಾಲದವರು ಈ ಈ ರೀತಿ ಒಂದು ತರಕಾರಿಗಳನ್ನ ತಿನ್ನೋದಿಲ್ಲ, ನಾವು ಅಭ್ಯಾಸ ಮಾಡಿ ಕೊಡಬೇಕಷ್ಟೇ. ಸ್ವಲ್ಪ ರುಚಿಯಾಗಿ ಮಾಡಿಕೊಟ್ರೆ ಅವರು ತಿಂತಾರೆ. ಈಗ ನೆನೆಸಿರೋ ಅಂಥ ಹೆಸ್ರು ಬೇಳೆ ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಹತ್ತಿ ಕಾಯಾಗಲಿ ಹಣ್ಣಾಗಲಿ ಆರೋಗ್ಯಕ್ಕೆ ಮತ್ತು ಕಣ್ಣಿಗೆ ತುಂಬಾ ಒಳ್ಳೆಯದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ. ಈಗ ಇದಕ್ಕೆ ತಟ್ಟೆ ಮುಚ್ಚಿ ಸಣ್ಣ ಉರಿ ಇಟ್ಟು ಒಂದೆರಡು ನಿಮಿಷ ಬೇಯಿಸಬೇಕು.
ನೋಡಿ, ಹತ್ತಿ ಹಣ್ಣು ನಾವು ತೊಳೆದು ಹಾಕಿದ್ದೀವಲ್ವ, ಅದರಲ್ಲಿದ್ದಂಥ ನೀರಿನಲ್ಲೇ ಬೆಂದುಬಿಡುತ್ತೆ. ಇದು ಬೇಗ ಒಂದು ಎರಡು ನಿಮಿಷದಲ್ಲೇ ಆಗಿಬಿಡುತ್ತೆ. ನೋಡಿ, ಚೆನ್ನಾಗಿ ಬೆಂದ್ಬಿಟ್ಟಿದೆ. ನೋಡಿ, ಚೆನ್ನಾಗೆಲ್ಲ ಬೆಂದ್ಬಿಟ್ಟಿದೆ. ಇಷ್ಟು ಬೆಂದರೆ ಸಾಕು. ನಾವು ಹೆಸ್ರುಬೇಳೆ ನೆನೆಸಿರೋದ್ರಿಂದ ಅದು ಕೂಡ ಚೆನ್ನಾಗಿ ಬೆಂದುಬಿಡುತ್ತೆ. ಈಗ ಒಂದು ಸ್ವಲ್ಪ ಅರಿಶಿನ ಹಾಕಬೇಕು. ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ವಾರಕ್ಕೊಂದು ಎರಡು ಸಾರಿ ತಿಂದರೆ ತುಂಬಾ ಒಳ್ಳೆಯದು. ಈಗ ಇದಕ್ಕೆ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು. ನೋಡಿ, ತುಂಬ ಘಮ ಘಮ ಅಂತ ಆರೋಗ್ಯಕರವಾದ ಹತ್ತಿಕಾಯಿ ಪಲ್ಯ ರೆಡಿಯಾಗಿದೆ. ಇವಾಗ ಸರ್ವಿಂಗ್ ಪ್ಲೇಟಿಗೆ ತೆಗಿತೀನಿ. ರುಚಿಕರವಾದ ಆರೋಗ್ಯಕರವಾದ ಹತ್ತಿಕಾಯಿ ಪಲ್ಯ ರೆಡಿಯಾಗಿದೆ. ಇದು ಬೇಳೆ ಸಾರು, ರಸ ಈ ರೀತಿ ಮಾಡಿಕೊಂಡಾಗ ಸೈಡ್ ಡಿಶ್ಗೆ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ನೀವು ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋ ನೋಡೋರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.